ಆ, ವಿಜಯಪುರ ನಗರದಲ್ಲಿ ದಿನಾಂಕ ಹತ್ತೊಂಬತ್ತರ ಹತ್ತೊಂಬತ್ತರಂದು A P M C police ಠಾಣೆ ವ್ಯಾಪ್ತಿಯಲ್ಲಿ ಒಂದು ಯುವಕನ ಕೊಲೆ ಪ್ರಕರಣ ಒಂದು ವರದಿಯಾಗಿರುತ್ತದೆ. ಅದರಲ್ಲಿ Rohit Pawar, twenty three year old, ಇವನಿಗೆ ಬರ್ಬರವಾಗಿ ಕೊಲೆ ಮಾಡಿರುವುದು ರಿಪೋರ್ಟ್ ಆಗಿರುತ್ತದೆ. ಹದಿನೆಂಟು ಮತ್ತು ಹತ್ತೊಂಬತ್ತರ ಮಧ್ಯಾವಧಿಯಲ್ಲಿ ಮಧ್ಯಾವಧಿಯಲ್ಲಿ ರಾತ್ರಿಯಲ್ಲಿ ಆ, ಸುಮಾರು ಎರಡು ಗಂಟೆ ಸುಮಾರಿಗೆ ಆ, ರೋಹಿತ್ ಮಾಮ ಅವರಿಗೆ ಯಾರು ಆ, ಒಬ್ಬ ಪರಿಚಿತ ಪರಿಚಿತ ವ್ಯಕ್ತಿ ಫೋನ್ ಮಾಡಿ ಹೇಳ್ತಾನೆ, ಇಂಥ ಇಂಥ ಕೊಲೆ ಆಗಿದೆ. ಆವಾಗ ಈ ಪ್ರಕರಣ ಬೆಳಕಿಗೆ ಬಂದಿರುತ್ತದೆ. ಆ, ಈ ಪ್ರಕರಣದಲ್ಲಿ ಆಮೇಲೆ ಅವ್ರ ಮನೆಯವರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಕೊಲೆ ಪ್ರಕರಣ ನಾವು A P M C police ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಮತ್ತು ಈ ಕೊಲೆ ಪ್ರಕರಣವನ್ನು ಈಗಾಗಲೇ ಚುರುಕಾಗಿ ತನಿಖೆ ನಡೆಸಿ, ಅದು ಯಾರು ಮಾಡಿರಬಹುದು ಅದರ ಬಗ್ಗೆ ಚುರುಕಾದ ತನಿಖೆ ನಡೆಸಿ ಈಗಾಗಲೇ ನಾಲ್ಕು ಆರೋಪಿಗಳಿಗೆ ದಸ್ತಗಿರಿ ಮಾಡೋದರಲ್ಲಿ ಸಿ ಪಿ ಐ ಗೋಲ್ಗುಂಬಜ್ ಅವರ ತಂಡ ಯಶಸ್ವಿಯಾಗಿರ್ತಾರೆ. ಅದರಲ್ಲಿ ನಾಲ್ಕು ಆರೋಪಿಗಳು ಆ, ಈಗಾಗಲೇ ದಸ್ತಗಿರಿ ಆದವರು ಒಬ್ಬ ಮುಜಮ್ಮಿಲ್ ಮುಜಮ್ಮಿಲ್ ಖಾದ್ರಿ, ಸಾಯಿನಾಥ್ ಪವಾರ್, ಶರಣು ಕುರಿ ಮತ್ತು ಒಬ್ಬ ಇನ್ನೊಬ್ಬ ಮೈನರ್. ಈ ನಾಲ್ಕು ಜನರಿಗೆ ನಾವು ಈಗಾಗಲೇ ಆ, ದಸ್ತಗಿರಿ ಮಾಡಿದ್ದೀವಿ. ಈ ಪ್ರಕರಣದಲ್ಲಿ ತನಿಖೆ ಮಾಡುವಾಗ ಕೆಲವು ವಿಷಯಗಳು ಬೆಳಕಿಗೆ ಬಂದಿದೆ. ಮತ್ತು ಯಾವ ಕಾರಣಕ್ಕೆ ಮರ್ಡರ್ ಆಗಿರಬಹುದು ಆ, ಅಂತ ನೋಡಿದಾಗ ಇವರು ರೋಹಿತ್ ಪವಾರ್ ಅನ್ನೋನು, ಆ, ಅದು ಆರೋಪಿಗಳ ಕೊಟ್ಟ ಕನ್ಫೆಷನ್ ಪ್ರಕಾರ ಯಾಕೆ ಕೊಲೆ ಮಾಡಿದ್ದೀವಿ ಅಂತ ಕೇಳಿದಾಗ, ಇನ್ನು ರೋಹಿತ್ ಪವಾರ್ ಅವನು ಯಾವುದು ಬಡ್ಡಿ ಕೊಟ್ಟ ಸಾಲವನ್ನು ಆ, ಹಣವನ್ನು ವಸೂಲಿ ಮಾಡೋಕ್ಕೆ ಬಹಳ ತೊಂದರೆ ಕೊಡ್ತಿದ್ದ. ಮತ್ತು ಇದರಲ್ಲಿ ಇನ್ನೊಬ್ಬ ವಸಂತ್ ಚವಾಣ್ ಅನ್ನೋನು ಆ, ಇವನಿಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಮತ್ತು ಸಾಯಿನಾಥ್ ಪವಾರ್ಗೆ ಎಂಬತ್ತೆಂಟು ಸಾವಿರ ಅಷ್ಟು ಸಾಲವನ್ನು ಕೊಟ್ಟಿರ್ತಾನೆ. ಅದಕ್ಕೆ ತಿಂಗಳಿಗೆ ಹತ್ತು ಪರ್ಸೆಂಟ್ ಬಡ್ಡಿ ಇನ್ನೂ ರೇಟ್ ಫಿಕ್ಸ್ ಆಗಿರುತ್ತದೆ. ಸೊ ಬಡ್ಡಿ ಫಿಕ್ಸ್ ಆಗಿರುತ್ತದೆ. ಆ, ಮುಜಮ್ಮಿಲ್ ಇದು ಜಾನ್ವರಿಲಿ ಹಣ ತೊಗೊಂಡಿದ್ದಾನೆ ಮತ್ತು ಸಾಯಿನಾಥ್ ತೊಗೊಂಡಿನೂ ಏಳು ಎಂಟು ತಿಂಗಳಾಗಿದೆ. ಮತ್ತು ಈ ಹಣ ವಾಪಸ್ ಹೆಂಗೆ ಪಡಿಬೇಕು ಅಂತೆ ಅದು ವಸಂತ್ ಪವಾರ್ ವಸಂತ್ ಚವಾಣ್ ಇವನು ಈ ಕೆಲಸದ ಸಲುವಾಗಿ ರೋಹಿತ್ ಪವಾರ್ ಅನ್ನೋನಿಗೆ ಆ, ಒಂದು ಹೇಳಿರ್ತಾನೆ. ರೋಹಿತ್ ಅದನ್ನು ವಸೂಲಿ ಮಾಡೋಕ್ಕೆ ತೊಡಗಿಸ್ ತೊಡಗಿಸ್ಕೊಂಡಿರ್ತಾನೆ. ಇದು ಪದೇ ಪದೇ ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಒಂದು ದಿವಸ ಆ ದಿವಸ ರೋಹಿತ್ಗೆ ಅಲ್ಲಿ ಕರೆಸಿ ಇವರು ಸಂಚು ಮಾಡಿ ಈ ರೀತಿ ಆ, ಕೊಲೆ ಮಾಡಿರೋದು ಆ, ತನಿಖೆಯಿಂದ ಆ, ಕಂಡು ಬಂದಿದೆ. ಮತ್ತು ಈ ವಿಚಾರದಲ್ಲಿ ಈಗಾಗಲೇ ಹಣಕಾಸಿನ ವ್ಯವಹಾರ ಇರೋದ್ರಿಂದ ಮತ್ತು ಬಡ್ಡಿ ವ್ಯವಹಾರ ಇರೋದ್ರಿಂದ ಈಗಾಗಲೇ ವಸಂತ್ ಚವಾಣ್ ಇವನ ಮೇಲೆ ನಾವು ಸ್ಟೇಟ್ ಕಂಪ್ಲೇಂಟ್ ತಗೊಂಡು ನಾವು ಮನಿ ಲೆಂಡರ್ಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು Exorbitant Rate of Interest Act ಅಡಿಯಲ್ಲಿ ಸಂಬಂಧಪಟ್ಟ ಸೆಕ್ಷನ್ಸ್ ಕೆಳಗಡೆ ನಾವೇ ಒಂದು ಸೊ ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣವನ್ನು ಸಹ ದಾಖಲು ಮಾಡಿದ್ದೀವಿ. ಮತ್ತು ಈ ಪ್ರಕರಣದಲ್ಲಿ ಇನ್ನೂ ಮುಂದಿನ ತನಿಖೆ ಜರುಗಿಸಲಾಗ್ತಾ ಇದೆ.
ಸರ್, ಈ ವಸಂತ್
ಇದರಲ್ಲಿ ವಸಂತ್ ಚವಾಣ್ ಇನ್ನೋನು ಈ ವ್ಯಕ್ತಿ ಇಲ್ಲಿ ಕೆಲವು ಉದ್ಯೋಗವನ್ನು ನಡೆಸ್ತಾ ಇದ್ದಾನೆ. Is from Bijapur only, Bijapur ದವನು. ನಮ್ಮಲ್ಲಿ ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ಒಂದು ಏಪ್ರಿಲ್ ತಿಂಗಳಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಅದರಲ್ಲಿ ಕಿಡ್ನಾಪಿಂಗ್, ಈ ಆರೋಪಿ ಈ ಕೇಸಲ್ಲಿ ಆರೋಪಿ ಯಾರು ಮೈನರ್ ಹುಡುಗ ಇದ್ದಾನೆ, ಆ ಮೈನರ್ಗೆ ಕಿಡ್ನಾಪ್ ಮಾಡಿದ ಬಗ್ಗೆ ಒಂದು ಕೇಸ್ ದಾಖಲು ಆಗಿರುತ್ತದೆ. ಅದರಲ್ಲಿ ಇವನು ವಸಂತ್ ಚವಾಣ್ ಮತ್ತು ರೋಹಿತ್ ಪವಾರ್ ಇಬ್ಬರು ಆರೋಪಿ ಇದ್ದಾರೆ. ಅದರಲ್ಲಿ ಇವರಿಗೆ ದಸ್ತಗಿರಿ ಪ್ರಕ್ರಿಯೆ ಸಹ ನಡೆದಿದೆ. ಸೊ ವಸಂತ್ ಚವಾಣ್ ಈಗ ಬಡ್ಡಿ ಕೊಟ್ಟಿರುವುದು ಈ ವಿಚಾರಕ್ಕೆ, ಮತ್ತು ಈ ವಿಚಾರ ಮುಂದುವರೆದು ನಾಲ್ಕು ಜನ ಸೇರಿ ಈ ರೀತಿ ಕೊಲೆ ಸಂಚು ಮಾಡಿ ಕೊಲೆ ಮಾಡಿರ್ತಾರೆ. ಮತ್ತು ಬಡ್ಡಿ ವ್ಯವಹಾರದ ಬಗ್ಗೆ ನಾವು ಈಗ ವಿಚಾರ ಗಮನಕ್ಕೆ ಬಂದಿದೆ. ಫಸ್ಟ್ ಈ ರೀತಿ ನಮ್ಮ ಕನ್ ಇಂಟ್ರೋಗೇಷನ್ ಮಾಡುವಾಗ ಸ್ಪಷ್ಟವಾದ ಈ ರೀತಿ ನಮಗೆ ಯಾವ ವ್ಯಕ್ತಿ ಬಡ್ಡಿ ಹಣ ಕೊಟ್ಟಿದ್ದಾನೆ, ಮತ್ತು ಎರಡು ಲಕ್ಷ ಉದಾಹರಣೆಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಕೊಟ್ಟಿರ್ತಾನೆ, ಸೈನಾಥ್ಗೆ ಎಂಬತ್ತೆಂಟು ಸಾವಿರ ಅಂತ ಅಷ್ಟು ಕೊಟ್ಟಿದ್ದಾನೆ. ಆ ಕೊಡುವಾಗ ಮತ್ತೆ ಅವರ ಆ ಸಲುವಾಗಿ ಹಣ ವಸೂಲಿ ಹೇಗೆ ಮಾಡಬೇಕು, ಅದು ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್, ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್, ಮತ್ತು ಅದು ವಸೂಲಿ ಮಾಡುವ ಸಲುವಾಗಿ ಬಹಳಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಈ ಘಟನೆ ನಡೆದಿರುತ್ತದೆ. ನಾವು ಈ ಇಂಥ ವಿಷಯಗಳು Bijapur ನಗರದಲ್ಲಿ ಬೇರೆ ನಾವು ಯಾವ ಈ ಈ ಕೇಸಿನ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂದರೆ, ಈ ರೀತಿ ಬಡ್ಡಿದ ಸಲುವಾಗಿ ಯಾರು ತೊಂದರೆ ಕೊಡ್ತಾ ಇದ್ದಾನೆ, ಯಾರು ಬಂದು ನಿಮಗೆ ಕಾಡ್ತಾ ಇದ್ದಾನೆ, ಧಮಕಿ ಹಾಕ್ತಾ ಇದ್ದಾನೆ ಅಂತ ಯಾವುದೇ ಸಂದರ್ಭ ಇದ್ದಲ್ಲಿ ಪೊಲೀಸರ ದಯವಿಟ್ಟು ಇಮಿಡಿಯೇಟ್ ಗಮನಕ್ಕೆ ಬಂದಲ್ಲಿ ನಾವು ಅದರ ಮೇಲೆ ಮುಂಜಾಗೃತಾ ಕ್ರಮವನ್ನು ವಹಿಸಬಹುದು. ಈ ವಿಷಯದಲ್ಲಿ ಈ ವಿಚಾರದಲ್ಲಿ ಒಂದು ಬಡ್ಡಿ ವ್ಯವಹಾರದಿಂದ ಈ ಘಟನೆ ನಡೆದಿರುವುದು ನಮ್ಮ ತನಿಖೆಯಿಂದ ಕಂಡು ಬಂದಿದೆ. ಸೊ ಈ ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಮತ್ತು ಸ್ವಯಂ ಪ್ರೇರಿತವಾಗಿ ನಮ್ಮ ನಮ್ಮ ಕಡೆಯಿಂದ ಸಹ ಒಂದು ಕೇಸ್ ಆಗಿದೆ. ಇಂಥ ಇನ್ನಷ್ಟು ಘಟನೆಗಳು ಇದ್ದಲ್ಲಿ ಅಥವಾ ಸಾರ್ವಜನಿಕ ಕಂಪ್ಲೇಂಟ್ ಕೊಡು ಕೊಡಬೇಕಾದಲ್ಲಿ ನಾವು ಇಮಿಡಿಯೇಟ್ಲಿ ತಾವು ನಮ್ಮ ಗಮನಕ್ಕೆ ತರಬೇಕು ಅಂತ ವಿನಸ್ ವಿನಂತಿಸುತ್ತೇನೆ. ಇದರಲ್ಲಿ ಎರಡು ನಮ್ಮ ಇನ್ಸ್ಪೆಕ್ಟರ್ಗಳು, ನಮ್ಮ ಸಿ ಪಿ I Gol Gumbaz ಮತ್ತು ಪಿ I Gandhi Chowk, ಇವರಿಗೆ ನೇರವಾಗಿ ನೀವು ಸಂಪರ್ಕಿಸಬಹುದು, ನನಗೆ ಸಹ ಸಂಪರ್ಕಿಸಬಹುದು. ನೀವು ಮೆಸೇಜ್ ಮಾಡಿ ಹೇಳಬಹುದು, ಇಂಥ ಇಂಥ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಇಂಥ ಇಂಥ ವ್ಯಕ್ತಿ ನಮಗೆ ಬೆದರಿಕೆ ಹೆದರಿಕೆ ಬೆದರಿಕೆ ಇದೆ, ಹೆದರಿಕೆ ಇದೆ, ನಾವು ಅಂಥವ್ರ ಮೇಲೆ ಖಂಡಿತ ಕ್ರಮ ತಗೊಳ್ತೀವಿ.
ಸರ್, ಇದು ಮೀಟರ್ ಬಡ್ಡಿ ದಂಧೆ ಹೆಂಗೆ ಸರ್ ಇದು?
ಅದೇ ನಾವು ಏನು ತನಿಖೆಯಿಂದ ಏನು ಕಂಡು ಬಂದಿದೆ ಅದೇ, ಇದು ಬಡ್ಡಿ ವ್ಯವಹಾರ, ಹಣ ಕೊಟ್ಟಿದ್ದಾನೆ, ರಿಕವರಿ ಮಾಡುವ ಸಲುವಾಗಿ ಈ ರೀತಿ ಇಷ್ಟೆಲ್ಲ ನಡೆದಿದೆ.
ಸರ್, ಈಗ ವಸಂತ್ ಚವ್ಹಾಣ್ ಮತ್ತೆ ಈ ರೋಹಿತ್ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಸರ್?
ಹ್ಞೂ
ಅಂದರೆ ಹಣ ಹಂಚ್ಕೊಳ್ಳೋದು ಅಥವಾ ಏನು ಅಂತ ಹೇಳಿ.
ನೀವು ರೋಹಿತ್ ಅದನ್ನು ಈಗ ಇವರು ಹೇಳುವ ಪ್ರಕಾರ ರೋಹಿತ್ ವಸೂಲಿ ಮಾಡ್ತಾ ಇದ್ದ, ಯಾರು ವಸಂತ್ ಚವಾಣ್ ಕೊಟ್ಟ ಹಣವನ್ನು ರೋಹಿತ್ ವಸೂಲಿ ಮಾಡ್ತಾ ಇದ್ದ ವಸೂಲಿ ಮಾಡ್ತಾ ಇದ್ದ ಮತ್ತು ಇವರಿಂದ ಇವರ ಕಡೆ ಇವರು ಹಣ ಕೊಡಬೇಕಾಗಿದೆ, ಇವರು ಲಾ ಸಾಲ ತಗೊಂಡಿದ್ದಾರೆ, ಬಟ್ ಏನು ಸಾಲ ತಗೊಂಡಿದ್ದಾರೆ ಅದಕ್ಕೆ ಇಂಟ್ರೆಸ್ಟ್ ಬಹಳ ಜಾಸ್ತಿ ಇದೆ, ಟೆನ್ ಪರ್ಸೆಂಟ್ ಏನೋ ಹೇಳ್ತಾರೆ ಅವರು ಹೇಳುವ ಪ್ರಕಾರ.
ಟೆನ್ ಪರ್ಸೆಂಟ್.
ಸೊ ವಸೂಲಿಗೆ ಮಾಡುವ ಕೆಲಸ ರೋಹಿತ್ ಮಾಡ್ತಾ ಇದ್ದ.
ಈ Rowdy sheet sir.
ಇದರಲ್ಲಿ ರೌಡಿ ಶೀಟ್ ಇಲ್ಲ, ಇದೆ. ರೋಹಿತ್ ಮೇಲೆ ರೌ- ನಮ್ಮಲ್ಲಿ ರೌಡಿ ಶೀಟ್ ಸಹ ತೆಗೆಯಲಾಗಿದೆ. ಹ್ಮ್.
ಸರ್, ಇದೇನೋ ಮರ್ಡರ್ ಮಾಡಿದ್ರೆ ಆಮೇಲೆ ಅವ್ರ ಬ್ರದರ್ ಬ್ರದರಿಗೆ ಕಾಲ್ ಮಾಡಿ ಏನೋ ಅಂದಿ ಅಂದಿದ್ರಂತ, ಹೌದು ಸರ್?
ಇನ್ನು ಬ್ರದರ್ಗೆ ಕಾಲ್ ಮಾಡಿ ಮರ್ಡರ್ ಆದ ಬಗ್ಗೆ ಏನೋ ತಿಳಿಸಿದ್ದಾರೆ ವ್ಯಕ್ತಿ. ಆ ವ್ಯಕ್ತಿ ಇನ್ನೂ ಟ್ರೇಸ್ ಆಗಬೇಕು. ಅವರಿಗೆ ಸಹ ನಾವು ಹುಡುಕ್ತಾ ಇದ್ದೀವಿ. ವಿಚಾರಣೆಗೆ ಆಮೇಲೆ ಒಳ ಒಳಪಡಿಸ್ತೀವಿ, ಅವರಿಗೆ ಸಹ ಒಳಪಡಿಸಲಾಗುವುದು.
ಸರ್, ಈಗ ಕಾಲ್ ಮಾಡಿರೋರು ಯಾರು ಸರ್?
ಏನು?
ಅವ್ರ ಬ್ರದರ್ಗೆ ರಾತ್ರಿ ಕಾಲ್ ಮಾಡಿದ್ನಲ್ಲ ಸರ್, ಮರ್ಡರ್ ಆದ್ಮೇಲೆ ರಾತ್ರಿ.
ಹೌದು, ಅವನ ವ್ಯಕ್ತಿ ಹುಡ್- ಹುಡುಕಾಟ ನಡೀ ನಡೀತಾ ಇದೆ. ಆ ವ್ಯಕ್ತಿಗೆ ಹುಡುಕಿ ಅವರಿಗೆ ಸಹ ಒಂದು ವಿಚಾರಣೆಗೆ ಒಳಪಡಿಸಬೇಕಾಗಿದೆ.
ಸರ್, ಅಂದ್ರೆ ನಾವು ಇವ್ರನ್ನ ಕರ್ಕೊಂಡು ಪಾರ್ಟಿ ಮಾಡಿದಾರೆ ಹೆಂಗೆ ಸರ್? ಅವ್ರು ಏನು ಏನು ಯಾವ ರೀತಿ ಕರ್ಕೊಂಡು ಹೋಗಿದ್ರು?
ನೋಡ್ರಿ, ಕ್ರೈಮ್ ಸೀನ್ ನೀವು ಸಹ ಮೀಡಿಯಾ ಎಲ್ಲ ವಿಸಿಟ್ ಮಾಡಿದ್ದಾರೆ. ಕ್ರೈಮ್ ಸೀಟಲ್ಲಿ.